ಇದು ನಮ್ಮ ಅಕಾಡೆಮಿಕ್ ಅಂದರೆ ಶೈಕ್ಷಣಿಕ ಮಟ್ಟದಲ್ಲಿ ಮತ್ತು ಒಟ್ಟು ವೃತ್ತಿ ಜೀವನದಲ್ಲಿ ಅಕಾಡೆಮಿಕ್ ಅಂಡ್ ಪ್ರೊಫೆಷನಲ್ ಸಕ್ಸಸ್ಗೆ I Q ಹೇಗೆ ಆ್ಯಡ್ ಆಗುತ್ತೆ ಅನ್ನೋದನ್ನು ಈಗ ಗಮನಿಸೋಣ. I Q ಭಾಳ ಮುಖ್ಯ, ಆದರೆ ತುಂಬ I Q ಇರೋರು ಸಕ್ಸಸ್ಫುಲ್ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇದಾಗಲೇ ನಾವು ಆರಂಭದಲ್ಲೇ ನೋಡಿದ್ವಿ, all successful successful men or women will not have I I high I Qs ಅಂತಂದರೆ ಬ್ಯಾಲೆನ್ಸ್ಡ್ ಇರಬೇಕು. ಚಪಾತಿ ಒತ್ತೋದು ಉದಾಹರಣೆ ನೆನಪಿಸ್ಕೊಳ್ಳೋಣ. ಈ ಸಕ್ಸಸ್ಫುಲ್ ಇಂಟೆಲಿಜೆನ್ಸ್ ಇದರೊಳಗಡೆಯಲ್ಲಿ ಮತ್ತೆ ರಾಬರ್ಟ್ ಸ್ಟರ್ನ್ಬರ್ಗ್ ಅಂತಕ್ಕಂಥ ಅಮೇರಿಕದ ಮನೋವಿಜ್ಞಾನಿ, ಇವನು ನಾಲ್ಕು ಅಂಶಗಳನ್ನು ಮತ್ತೆ ಗುರುತಿಸ್ತಾನೆ. ಯಾವ್ಯಾವುದು? ಅನಲಿಟಿಕಲ್, ಕ್ರಿಯೇಟಿವ್, ಪ್ರಾಕ್ಟಿಕಲ್ ಮತ್ತು ಎಮೋಷನಲ್. ಇವಿಷ್ಟು ಇರಬೇಕಂತೆ. ಅನಲಿಟಿಕಲ್ ಅಂತಂದರೆ ಅನಲೈಸ್ ಮಾಡೋದು, ತರ್ಕ. ಕ್ರಿಯೇಟಿವ್ ಸೃಜನಾತ್ಮಕವಾಗಿ ಅದನ್ನು ಅನ್ ನಾವು ನೋಡೋದು ವಿಷಯವನ್ನು. ಮೂರನೇದು ಪ್ರಾಕ್ಟಿಕಲ್. ಪ್ರಾಕ್ಟಿಕಲ್ ಅಂತಂದರೆ ಪ್ರಾಯೋಗಿಕವಾಗಿ, ಪ್ರಯೋಗಾತ್ಮಕವಾಗಿ. ಇವಾಗ ನ್ಯೂಟನ್ನ ನಿಯಮಗಳನ್ನು ಹೇಳ್ಕೊಡ್ಬೇಕಾದ್ರೆ ನಾವೇನು ಮಾಡ್ತೀವಿ, ಮೊದಲು ಥಿಯರಿ ಹೇಳ್ತೀವಿ, ಆಮೇಲೆ ಎರಡು ಗೋಲಿ ತಂದು ಒಂದಕ್ಕೊಂದು ಡಿಕ್ಕಿ ಹೊಡೆಸ್ತೀವಿ. ಇವೆಲ್ಲ ನಾವು ತರಗತಿಯಲ್ಲಿ ಮಾಡಿದಾಗ ಮಕ್ಕಳಲ್ಲಿ ಅದು ಅದು there is an inference, ಅವರ ಕಲಿಕೆ ಒಂದು ಗ್ರಹಿಕೆ ಎರಡು ಹೆಚ್ಚುತ್ತಾ ಹೋಗುತ್ತೆ. ಕೊನೆಯದಾಗಿ ವಿಸ್ಡಮ್ ಅಥವಾ ಎಮೋಷನಲ್ ವಿಸ್ಡಮ್ ಇರಬೇಕು. ಅದಿಲ್ಲ ಅಂತಂದರೆ, ಎಮೋಷನಲ್ ಕೋಶಂಟ್ ಇರಬೇಕು ಅಂತಂದರೆ ನಮಗೆ ಈ ಈ ಸಕ್ಸಸ್ಫುಲ್ ಇಂಟೆಲಿಜೆನ್ಸಲ್ಲಿ ಎಮೋಷನಲ್ ಕೋಶಂಟ್ ಇನ್ವಾಲ್ವ್ ಆಗಿದೆ ಅಂತ ನಾವು ಹೇಳ್ತಾ ಇರೋದು. ಇದಿಷ್ಟು ಸೇರಿದಾಗ ಇವಾಗ ಅಣುವಿಜ್ಞಾನಿ ಅವನಲ್ಲಿ ಎಮೋಷನಲ್ ಇಂಟೆಲಿಜೆನ್ಸ್ ಇಲ್ಲದೆ ಹೋದರೆ ಪ್ರತಿಯೊಬ್ಬ ಅಣು ವಿಜ್ಞಾನಿಯು ಭಯೋತ್ಪಾದಕರಿಗಿಂತ ಹೆಚ್ಚು ಭಯೋತ್ಪಾದಕ ಆಗಬಲ್ಲ. ನೀವು ತಮ್ಗೆ ಅರ್ಥ ಆಗ್ತಾ ಇದೆ ಅಂತ ತಿಳ್ಕೊಳ್ತೀನಿ. ಅಂದರೆ intelligence has also a part of wisdom embedded ಅಂತ. ಬುದ್ಧಿವಂತಿಕೆಯ ಜೊತೆಯಲ್ಲಿ ತರ್ಕ, ಅದರ ಜೊತೆಯಲ್ಲಿ ಮೌಲ್ಯ ವಿವೇಚನೆ, ಇವೆಲ್ಲ ಇರಬೇಕು ಅಂತ. ಬರೀ ಬುದ್ಧಿ ಇದ್ರೆ ಸಾಲದು. ರಾವಣನಿಗೂ ಬುದ್ಧಿ ಇತ್ತು, ದುರ್ಯೋಧನನಿಗೂ ಬುದ್ಧಿ ಇತ್ತು. ಇಲ್ಲದೆ ಆದ್ರೆ ಅವ್ರ ದೊಡ್ಡ ಸಾಮ್ರಾಜ್ಯದ ಅಧಿಪತಿಗಳಾಗ್ತಾ ಇರಲಿಲ್ಲ. ಆದ್ರೆ ಅವ್ರಿಗೆ ಏನಿರ್ಲಿಲ್ಲ ಅದು ಇವರಲ್ಲಿ ಇನ್ನೂ ಹೆಚ್ಚಿತ್ತು. ರಾಮನಲ್ಲಿರ್ಬೋದು, ಕೃಷ್ಣನಲ್ಲಿರ್ಬೋದು, ಪಾಂಡವರಲ್ಲಿ ಇರ್ಬೋದು. ಈ ಕಾಗ್ನಿಟಿವ್ ಎಬಿಲಿಟೀಸ್ ಅಂತಾನೆ ನಾವೀಗಾಗಲೇ ಏನು ನೋಡಿದ್ವಿ, ಅದನ್ನ ಕಲಿಬೇಕಾದ್ರೆ ಅಥವಾ ಅದನ್ನ ಮೈಗೂಡಿಸ್ಕೊಳ್ಬೇಕಾದ್ರೆ ಮತ್ತೆ ನಾಲ್ಕು ಸ್ಟೆಪ್ಸ್ನ ನಾನು ಹೇಳ್ತೀನಿ. ಇವೆಲ್ಲ ಸುಲಭವಾದಂಥದ್ದು. ಸತತವಾದ ಕಲಿಕೆ. ನೋಡ್ರಿ, ಈ ಜಗತ್ತಿನಲ್ಲಿ ಯಾರು ಉದ್ಧಾರ ಆಗ್ತಾರೋ ಅವರು ಸತತವಾಗಿ ಪ್ರಾಕ್ಟೀಸ್, ಅವರು ಕಲಿಕೆಯಲ್ಲಿ ತೊಡಗ್ತಾರೆ. ಮೈಕ್ ಟೈಸನ್ ಉದಾಹರಣೆಗೆ ನಾನು ಹೇಳೋದು, ಅವನು ಯಾಕೆ ವಿಶ್ವ ಪ್ರಸಿದ್ಧ ಬಾಕ್ಸರ್, ಮುಷ್ಟಿ ಮಲ್ಲ ಮುಷ್ಟಿ ಯುದ್ಧ ಒಂದೇನಂತಾರೆ ಅದು ಬಾಕ್ಸಿಂಗಲ್ಲಿ ಫೇಮಸ್ ಆದ ಅಂದರೆ, ಬೆಳಗ್ಗೆ ಮೂರು ಮೂರುವರೆಗೆ ಅಮೆರಿಕದ ಆ ಚಳಿಯಲ್ಲಿ ಜಾಗಿಂಗ್ ಮಾಡ್ತಾ ಇದ್ದ ಅವನು. ಮತ್ತು ಆರ್ನಲ್ಡ್ ಶ್ವಾರ್ಜನಗರ್ ಏಳು ಬಾರಿ ಅವನು ಇದಾಗಿದ್ದ, ಏನಾಗಿದ್ದ, ಮಿಸ್ಟರ್ ಯೂನಿವರ್ಸ್. ಅವನು ಹೇಳ್ತಾನೆ, the training starts when your muscles cry with pain ಅಂತ. ಅವನು ಹೇಗೆ ಇದು ಮಾಡ್ತಾ ಇದ್ದ, ಡಿಪ್ಸ್ ಇದು ಮಾಡ್ತಾ ಇದ್ದ ಅಂದ್ರೆ, ಎಕ್ಸಸೈಸ್ ಮಾಡ್ತಾ ಇದ್ದ ಅಂದರೆ, ಇನ್ ಮಾಡೋಕ್ಕೆ ಆಗಲ್ಲಪ್ಪ, ಅಷ್ಟು ಭುಜ ಎದೆ ನೋವು ಬರ್ತಾ ಇದೆ ಅನ್ನೋವಾಗ ಅವನು ಕೌಂಟ್ ಶುರು ಮಾಡ್ತಾ ಇದ್ನಂತೆ. That is how he became seven times Mister Universe. ಸತತವಾದ ಕಲಿಕೆ, use it or lose it. ನೋಡಿ, ಮುಖ್ಯವಾಗಿ ಸ್ವಲ್ಪ ವಯಸ್ಸಾದವರು ಯೋಚನೆ ಮಾಡಬೇಕು. ಐವತ್ತರ ನಂತರ ದೇಹದಲ್ಲಿ ಮಸಲ್ಸ್ ಅಂದರೆ ಸ್ನಾಯುಗಳು, ಅದಕ್ಕೆ ಅದು ಕರ್ಗಕ್ಕೆ ಶುರು ಆಗ್ಬಿಡುತ್ತೆ. ದೇಹ ಕರ್ಗಕ್ಕೆ ಶುರು ಆಗುತ್ತೆ, ಕೃಶಕಾಯರಾಗ್ತಾರೆ ವಯಸ್ಸಾದ್ಮೇಲೆ. ಯಾತಕ್ಕೆ ಅಂತಂದರೆ ಎಕ್ಸಸೈಸ್ ಮಾಡಲ್ಲ. ದೇಹ ಸಹಜವಾಗಿ ಮಸಲ್ಸ್ನ ಕಳ್ಕೊಳ್ಳೋಕೆ ಶುರು ಮಾಡುವಾಗ ನಾವು ಅದನ್ನು ಬೆಳೆಸೋಕ್ಕೆ ಪ್ರಯತ್ನ ಮಾಡಬೇಕು. ಅದು ಸಣ್ಣಗಾಗೋದು ಎಷ್ಟೋ ಸಲ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಅದನ್ನು ಅಂದ್ರೆ ಏನು ನಾನು ಏನು ಹೇಳ್ತಾ ಇದ್ದೀನಿ, ಅದೇ ಥರ ಮನಸ್ಸಿಗೆ, ಮನಸ್ಸು ಕೂಡ ಒಂದು ವಯಸ್ಸಾದ ಮೇಲೆ ಈ ಸಕ್ಸಸ್ಫುಲ್ ಕೋಶಂಟ್, ಇಂಟೆಲಿಜೆನ್ಸ್ ಕೋಶಂಟ್ ಇವೆಲ್ಲ ಇಂಟರ್ ಕನೆಕ್ಟ್ ಆದಿದ್ದರಿಂದ ಅದು ವೀಕ್ ಆಗಕ್ಕೆ, ಹೇಗೆ ದೇಹ ಮಸಲ್ಸನ್ನು ಕಳ್ಕೊಳ್ಳುತ್ತೋ ಮಿದುಳು ನರಕೋಶಗಳನ್ನು ಕಳ್ಕೊಳ್ಳುತ್ತೆ. ಅದಕ್ಕೆ ಸತತವಾದ ಕಲಿಕೆಯನ್ನು ಕೊಡಬೇಕು. ನಮಗೆ ಮೂವತ್ತೈದು ನಲವತ್ತಾದ್ಮೇಲೆ ಆ ರಿಟೈರ್ಡ್ ಅಲ್ಲ, ಹೊಸದಾಗಿ ಒಂದು ಭಾಷೆ ಕಲಿಬೇಕು, ಹೊಸದಾಗಿ ಒಂದು ವಾದ್ಯವನ್ನು ಕಲಿಬೇಕು, ಹೊಸದಾಗಿ ಒಂದು ಸ್ಪೋರ್ಟ್ಸ್ ಯಾವ್ದಾದ್ರು ಕಲಿಬೇಕು, ಏನಾರು ಒಂದು ಏನಾದರೂ ಮಾಡುತ್ತಿರು ತಮ್ಮ, ಅದರಲ್ಲೂ ಹೊಸತೇನಾದರೂ ಮಾಡುತ್ತಿರು ತಮ್ಮ ಅಂತ ನಾವು ಸೇರಿಸ್ಕೋಬೇಕು. ಎಷ್ಟು ಭಾಷೆ ಇದೆ ಜಗತ್ತಿನಲ್ಲಿ? ನಮ್ಗೆ ಎಷ್ಟು ಭಾಷೆ ಗೊತ್ತು? ಎರಡು ಭಾಷೆ ಮ್ಯಾಕ್ಸಿಮಮ್ ಅಲ್ವಾ? ಕನಿಷ್ಠ ಒಂದು ಐದು ಭಾಷೆನಾರು ಕಲಿಬೇಕಲ್ಲ. ಸಂತೋಷ ಕಲ್ತ್ರೆ ಪ್ರಯತ್ನನಾದರೂ ಮಾಡ್ಬೋದು. Bharat ದ್ದು ಕನಿಷ್ಠ ಮೂರು ಭಾಷೆ, ಹೊರಗಿಂದ ಒಂದೆರಡು ಭಾಷೆ, ಸೊಗಸಿರುತ್ತೆ ಬದುಕು. ಇದು ಒಂದು ಸತತ ಕಲಿಕೆ. ಎರಡನೇದು ರೆಗ್ಯುಲರ್ ರೀಡಿಂಗ್. ದಿನ ಓದಬೇಕು, ಕನಿಷ್ಠ ಐದು ಪುಟ, ಹತ್ತು ಪುಟ. ಕನಿಷ್ಠ ಹತ್ತು ಪುಟ ಯಾಕೆ ಓದಬೇಕು? ಅಯ್ಯೋ, ಮೊಬೈಲಲ್ಲಿ ರೀಲ್ ನೋಡ್ತಾ ಇದ್ರಾಗಲ್ವಾ, ಅದು ಕಲಿಕೆ ಅಲ್ವಾ? ವಿಡಿಯೋಸ್ ನೋಡಿದ್ರೆ ಅದು ಕಲಿಕೆ ಅಲ್ವಾ? ಅಲ್ಲ.
ಯಾಕೆ ಅಂತಂದ್ರೆ ನಿಮ್ಮ ಮನಸ್ಸು ಚಿತ್ರಗಳನ್ನು ನೋಡುತ್ತೆ, ನಿಮ್ಮ ಕಿವಿ ದನಿಗಳನ್ನು ಕೇಳಿಸುತ್ತೆ, ಕೇಳಿಸ್ಕೊಳ್ಳುತ್ತೆ. ಆದರೆ ಪೂರ್ತಿಯಾಗಿ ಆ ವಿಷಯ ನಿಮ್ಗೆ ನಮಗೆ ಮನದಟ್ಟಾಗ್ಬೇಕಾದ್ರೆ ಅದು ಅಕ್ಷರ ರೂಪದಲ್ಲಿ ಮಿದುಳಿಗೆ ತಾಗಿ, ಮಿದುಳಿನಿಂದ ಹೃದಯದಲ್ಲಿ ಆ ಒಂದು ಸಂವೇದನೆಯಾಗಿ ಆ ದೃಶ್ಯದ ಕಲ್ಪನೆ ಆಗ್ಬೇಕು. ಇಲ್ಲಿ ಸಿನಿಮಾದಲ್ಲಿ ನಾವೊಂದು ದೃಶ್ಯ ನೋಡೋಕ್ಕೂ ಪುಸ್ತಕದಲ್ಲಿ ಆ ದೃಶ್ಯ ಓದೋಕ್ಕೂ ತುಂಬ ವ್ಯತ್ಯಾಸ ಇದೆ. ಪದಗಳ ಗ್ರಹಿಕೆ ಆಗುತ್ತೆ, ಪದ ಸಂಪತ್ತು ಬೆಳೆಯುತ್ತೆ, ಆ ಪದಗಳು ಬಳಕೆ ಆಗುವ ಕ್ರಮ ನಮಗೆ ಗೊತ್ತಾಗುತ್ತೆ. ಯಾವಾಗ ಓದಿದಾಗ. ನಾವು ಮೊಬೈಲು ರೀಲು ನೋಡಿದಾಗ ಏನಾಗುತ್ತೆ, ಇದು ಸ್ಪೂನ್ ಫೀಡಿಂಗ್ ಅಂದ್ರೆ ಯಾರೋ ಕೈ ತುತ್ತು ಮಾಡಿ ತಿನ್ಸಿದ್ರೆ ನಮ್ಗೆ ಮೈ ಹತ್ತಲ್ಲ, ನಾವು ದುಡಿದು ತಿನ್ಬೇಕು ಅನ್ನೋರು. ಹಾಗೆ ಬುದ್ಧಿಯನ್ನು ದುಡಿದು ಗಳಿಸ್ಬೇಕು. ದುಡಿಯೋದು ಹೇಗೆ ಅಂದ್ರೆ ಓದ್ಬೇಕು. ತುಂಬ ಓದಿದಾಗ ಏನಾಗೋದು ಗೊತ್ತಾ ನಿಮ್ಗೆ, ಸುಮ್ಮನಿರಕ್ಕಾಗಲ್ಲ, ಬರೀತೀರಾ, ಇಲ್ಲ ನಮ್ಮ ಥರ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ತೀರಾ. ನಮ್ಮ ಓದು ಕೂಡ ಒಂದು ಮಿತಿಯಲ್ಲಿರುತ್ತೆ. ಆದ್ರೂ ನಾನು ಸಾಮಾನ್ಯವಾಗಿ ಗಮನಿಸೋದು, ಓದುವ ಅಭ್ಯಾಸವನ್ನು ಬಿಡಬಾರ್ದು. ಎಷ್ಟೇ ನಮಗೆ ದಿನದ ಒತ್ತಡ ಇದ್ರು, ಕೆಲಸ ಇದ್ರು, ಕನಿಷ್ಠ ದಿನಕ್ಕೆ ಹತ್ತು ಪುಟನಾದರೂ ಓದಬೇಕು. ಯಾತಕ್ಕೆ ಅಂದರೆ ಪದಗಳು ನಮಗೆ ಪರಿಚಯವಾಗುತ್ತೆ, ಮುಖ್ಯವಾಗಿ ಸ್ಪೆಲ್ಲಿಂಗ್ ಗೊತ್ತಾಗುತ್ತೆ. ಓದಿದ್ಮೇಲೆ ಕೆಲವನ್ನ ಬರಿಬೇಕು. ನಿತ್ಯ ಎಷ್ಟು ಜನ ಡೈರಿ ಬರಿತೀವಿ, ಯಾಕೆ ಡೈರಿ ಬರಿಬೇಕು, ದಿನಚರಿ ಯಾಕೆ ಬರಿಬೇಕು? ಮಕ್ಳಿಗೆ ಹೇಳ್ತೀವಿ ಡೈರಿ ಬರೀರಿ, ಯಾಕೆ? ಪದಗಳನ್ನ ಓದ್ಬೇಕಾದ್ರೆ ಕಣ್ಣು ಕೆಲವು ಸಲ ಏನ್ ಮಾಡುತ್ತೆ, ಆ ಸ್ಪೆಲ್ಲಿಂಗ್ನ ಅಡ್ಜಸ್ಟ್ ಮಾಡ್ಕೊಂಡು ಓದ್ಬಿಡ್ತೀವಿ. ರಿಸೀವ್ಗೆ ಈ ಮೊದಲು ಐ ಬರ್ಬೇಕಾ, ಐ ಮೊದಲು ಬರ್ಬೇಕಾ? ಸಕ್ಸಸ್ ಅಲ್ಲಿ ಸಿ ಎಷ್ಟು ಬರ್ಬೇಕು, ಎಸ್ ಎಷ್ಟು ಬರ್ಬೇಕು? ಅವನು ಯಾರೋ ಟಿವಿನಲ್ಲೋ ವಿಡಿಯೋದಲ್ಲೋ ರೀಲಲ್ಲೋ ಸಕ್ಸಸ್ ಸಕ್ಸಸ್ ಅಂತ ಓದ್ಬಿಟ್ರೆ ನಮಗೆ ಸಕ್ಸಸ್ ಪದ ಬಂದಂಗೆ ಆಗ್ಲಿಲ್ಲ. ನಾವು ಬರಿಬೇಕು ಅಥವಾ ನಾವು ಓದ್ಬೇಕು, ನಮ್ಗೆ ಅದು ಕಾಣಿಸ್ಬೇಕು ಅಲ್ವಾ? ಸೊ ಒಂದು ಪದಗ್ರಹಣ ಆಗುತ್ತೆ, ಸ್ಪೆಲ್ಲಿಂಗ್ ಗೊತ್ತಾಗುತ್ತೆ, ಆಮೇಲೆ ನಮ್ಮ ಮನಸ್ಸು ಅದು ಅದ್ಭುತವಾದ ಒಂದು ದೃಶ್ಯವನ್ನ ಕಲ್ಪಿಸ್ಕೊಡುತ್ತೆ ಆ ವಾಕ್ಯಗಳನ್ನ ಓದಿದಾಗ. ಇದೆಲ್ಲ ಆಗ್ಬೇಕು ಅಂತಂದ್ರೆ ಓದ್ಬೇಕು. ವಿಷಯ ಗ್ರಹಣ ಆಗ್ಬೇಕು ಅಂತಂದ್ರೆ ನಮ್ಗೆ ಓದಿದ್ರಿಂದ ಹೆಚ್ಚು ಅದಾಗತ್ತೆ ಹೊರತು ನಾವು ನೋಡುವುದರಿಂದ ಆಗಲ್ಲ. ಉದ್ ಇನ್ನೊಂದು ಉದಾಹರಣೆ ನಿಮ್ಗೆ ಕಣ್ಣಿಗೆ ಕಟ್ಟೋ ಹಾಗೆ ಹೇಳ್ತೀನಿ. ಬ್ರೂಸ್ಲಿ ಇರ್ಬೋದು, ಬ್ರೂಸ್ಲಿ ಅಥವಾ ತೆಂಡೂಲ್ಕರ್. ತೆಂಡೂಲ್ಕರ್ ನಮ್ಮ ಇವತ್ತಿನ ಯುವಜನತೆ ಅಥವಾ ಇವತ್ತಿನ ಜನಾಂಗಕ್ಕೆ ಇಷ್ಟ. ತೆಂಡೂಲ್ಕರ್ ಕ್ರಿಕೆಟ್ ಆಡ್ಬೇಕಾದ್ರೆ, ಅವನು ಬ್ಯಾಟಿಂಗ್ ಮಾಡ್ಬೇಕಾದ್ರೆ ನಮಗೆ ರೋಮಾಂಚನ ಆಗುತ್ತೆ. ಓ, ಆರಾಮಾಗಿ ಸೋಫಾ ಮೇಲೆ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಚಿಪ್ಸ್ ತಿನ್ಕೊಂಡು ಮ್ಯಾಚ್ ನೋಡಿದ್ರೆ ಅದೊಂಥರ ಮನರಂಜನೆ ಆದೀತೆ ಹೊರತು ನಿಮ್ಮ ಮೈ ಕಟ್ಟಲ್ಲ.
ಜಟ್ಟಿ ಕಾಳಗದಿ ಸೋತರೆ ಇದೇನು ಅಂತ ಹೇಳ್ತಾರೆ ಕಗ್ಗದಲ್ಲಿ, ಮುಟ್ಟಿ ನೋಡವನ ಮೈಕಟ್ಟು. ಜಟ್ಟಿ ಕಾಳಗದಲ್ಲಿ ಸೋತೋದ್ರು ಚಿಂತೆ ಇಲ್ಲ, ಯಾಕೆ ಅಂತಂದ್ರೆ ಗಟ್ಟಿತನ ಗರಡಿ ಫಲ, ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ. ಲಾಸ್ಟ್ ಲೈನು ನನ್ನ ತಲೆಯಲ್ಲಿ ಕೂತ್ಬಿಟ್ಟಿದೆ, ಗಟ್ಟಿತನ ಗರಡಿ ಫಲ. ನಾನು ಕೆಲವ್ರಿಗೆ ಹೋಮ್ವರ್ಕ್ ಕೊಡ್ತೀನಿ ಮಕ್ಕಳಿಗೆ, ನೀವು ಇದನ್ನ ರೆಗ್ಯುಲರ್ ಪ್ರತಿದಿನ ನಿಮ್ಗೆ ಅರ್ಥ ಆಗುತ್ತೋ ಬಿಡುತ್ತೋ ಇದು ಓದ್ರಮ್ಮ ಓದ್ರಯ್ಯ ಅಂತ. ಅವರು ನನ್ಗೆ ಪ್ರಾಮಾಣಿಕವಾಗಿ ಬಂದು ಹೇಳ್ತಾರೆ, ಸರ್ ನಾವು ಓದಿದ್ವಿ ಏನೂ ಅರ್ಥ ಆಗ್ಲಿಲ್ಲ. ಆ ಬರೀರೋ ಅಂತೀನಿ, ಬರೀತಾರೆ, ಆಗ್ಲೂ ಹೇಳ್ತಾರೆ ನಮ್ಗೇನು ಅರ್ಥ ಆಗ್ತಿಲ್ಲ ಅಂತ. ಆದ್ರೆ ಒಂದು ತಿಂಗಳು ಬಿಡದೆ ಅವ್ರ ಕೈಲಿ ಮಾಡಿಸ್ತೀನಿ ಆ ವ್ರತ. ಆ ಮಕ್ಕಳು ಪ್ರೀತಿಯಿಂದ ಮಾಡ್ತಾರೆ, ಶ್ರದ್ಧೆಯಿಂದ ಮಾಡ್ತಾರೆ. ಒಂದು ತಿಂಗಳಾದ್ಮೇಲೆ ಅವ್ರ ಮುಖದ ಮೇಲೆ ನಗು ನೋಡ್ಬೇಕು, ಸಾರ್ ಎಷ್ಟೊಂದು ಪದಗಳು ನನ್ಗೆ ಇವಾಗ ಗೊತ್ತಾಯ್ತು ಸಾರ್, ಸ್ಪೆಲ್ಲಿಂಗ್ ಗೊತ್ತಾಯ್ತು ಸಾರ್. ನೋಡಿ, ಸತತವಾಗಿ ಮಾಡ್ಬೇಕು ಅದನ್ನ. ಸೊ ಯಾರೋ ಸಕ್ಸ್ ಯಾರೋ ಹೇಳಿದ್ದನ್ನ ನಾವು ನೋಡೋದು ಅಥವಾ ಕೇಳಿಸ್ಕೊಳ್ಳೋದು ಮಾಡಬಾರ್ದು. ನಾವೇ ನಿತ್ಯ ಓದಬೇಕು, ನಾವೇ ನಿತ್ಯ ಒಂದಷ್ಟು ಬರಿಬೇಕು. ಇದು ಎರಡನೇ ಅಂಶ. ಮೊದಲನೇದು ಸತತವಾಗಿ ಕಲಿಬೇಕು, ಎರಡನೇದು ನಿಯತವಾಗಿ ಓದಬೇಕು, ಮೂರನೇದು ಫಿಸಿಕಲ್ ಎಕ್ಸಸೈಸ್. ನಾನು ಆಗ್ಲೇ ಹೇಳಿದೆ, ವ್ಯಾಯಾಮ, ಶಾರೀರಿಕವಾದ ವ್ಯಾಯಾಮ ಇಲ್ಲದೆ ಇದ್ರೆ ದೇಹ ಜಡವಾದರೆ ಬುದ್ಧಿನೂ ಜಡವಾಗುತ್ತೆ. Agility is not just the physical agility, it is also mental agility. ನೀವು ಯಾವುದಾದ್ರೂ ಕ್ರೀಡಾಳು ವಯಸ್ಸಾದ್ಮೇಲೆ ಸುಮ್ಮನಿರೋದು ನೋಡಿದ್ರ? ಕಪಿಲ್ ದೇವ್ ಕ್ರಿಕೆಟಿಂದ ರಿಟೈರ್ ಆದ್ರು, ಗಾಲ್ಫ್ ಶುರು ಮಾಡಿದ್ರು. ಅವರ ಯಾವುದೇ ಕ್ರಿಕೆಟ್ ಪಟುವಿನ ಆರೋಗ್ಯವನ್ನ, ಯಾವುದೇ ಕ್ರೀಡಾಳು, ಕ್ರಿಕೆಟ್ ಪಟು ಅಂತ ಹೇಳ್ತೀನಿ, ಬಟ್ ಯಾವುದೇ ಕ್ರೀಡಾಳುವಿನ ಅವರ ಜೀವನ ಶೈಲಿಯನ್ನ, ಅವರ ಇದನ್ನ ನೋಡ್ತಾ ಬನ್ನಿ, ಇವತ್ತು ಅವರಲ್ಲಿ ಒಂದು ಎಜಿಲಿಟಿ ಇರುತ್ತೆ. ಅಂದ್ರೆ ಅವರ ದೇಹ ಉಳಿಸ್ಕೊಂಬಂದಿರುತ್ತೆ. ಆ ಆ ಒಂದು ಮೂಮೆಂಟು, ಮ ಮಸಲ್ಸ್ ಕೋಆರ್ಡಿನೇಷನ್ನು ಅವರನ್ನು ನೋಡಿದ್ರೆ ಇವತ್ತು ಖುಷಿ ಆಗತ್ತೆ. ಸೊ ಹೇಗೆ ಸಾಧ್ಯ ಅದು? ಫಿಸಿಕಲ್ ಇದು ಬೇಕು ಅವ್ರಿಗೆ, ಎಕ್ಸಸೈಸ್ ಬೇಕು. ನಾವು ಕೂಡ ಅಷ್ಟೇ, ಈ ಸಕ್ಸಸ್ ಕೋಶಂಟು, ಇಂಟೆಲಿಜೆನ್ಸ್ ಕೋಶಂಟು ಅಂದಾಗ ನಾನು ಆಗಲೇ ಹೇಳಿದೆ, muscles of iron, nerves of steel and the intellect made of thunderbolt ಅಂತ. ಇದು ಬೇಕು ಅಂತಂದರೆ ಇದು they are all interconnected. ಅದರಿಂದ ವ್ಯಾಯಾಮ ಸತತವಾಗಿ ಮಾಡಬೇಕು. ನನ್ನ ಗುರುಗಳು ಇದನ್ನಾಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನನಗೆ ಕೊಟ್ಟಿದ್ದ ಫಾರ್ಮುಲಾ ಇಷ್ಟೇ: ಪ್ರತಿದಿನ ಇಪ್ಪತ್ತು ನಿಮಿಷ ವ್ಯಾಯಾಮ ಮಾಡು, ಹೆಚ್ಚಿಗೆ ಮಾಡಬೇಡ, ಮಾಡೋದು ಬಿಡಬೇಡ. ಇಷ್ಟೇ, ವೆರಿ ಸಿಂಪಲ್ ಫಾರ್ಮುಲಾ. ಹೆಚ್ಚಿಗೆ ಮಾಡಬೇಡ, ಮಾಡೋದು ಬಿಡಬೇಡ.
ಇದನ್ನು ನಾನು ಸುಮಾರು ಜನಕ್ಕೆ ಹೇಳ್ತಾ ಬಂದಿದ್ದೀನಿ. ಆದರೆ ನನ್ನ ಒಬ್ಬ ವಿದ್ಯಾರ್ಥಿ ಇಮ್ರಾನ್ ಅಂತ ಅವನ ಹೆಸರು ಇಮ್ರಾನ್, ಎಷ್ಟು ಸೀರಿಯಸ್ ಆಗಿ ತಗೋಣ ಅಂದರೆ ಬೆಳಗ್ಗೆ ನಾಲ್ಕೂವರೆಗೆ ಅವನು ಎದ್ದು ಜಾಗಿಂಗ್ ಶುರು ಮಾಡೋನು. ಒಂದು ತಿಂಗಳಾದ್ಮೇಲೆ ನನಗೆ ಬಂದು ಹೇಳ್ದ, ಸರ್ ಇಪ್ಪತ್ತು ನಿಮಿಷ ಜಾಗಿಂಗ್ ಮಾಡ್ತಾನೆ ಬೆಳಗ್ಗೆ. ಆಮೇಲೆ ಸ್ವಲ್ಪ ಆಮೇಲೆ ಅವ್ನು ಹಾಗೆ ಅದು ಫಿಸಿಕಲ್ ಫಿಟ್ನೆಸ್ ಇಂಪ್ರೂವ್ ಮಾಡಿಕೊಂಡು ಅದ್ಯಾವುದೋ ಪರೀಕ್ಷೆ ಎಲ್ಲ ಬರೆದು ಒಂದಷ್ಟಕ್ಕೆ ಸೆಲೆಕ್ಟು ಆಗ್ಬಿಟ್ಟ. ಸಣ್ಣ ಮಕ್ಕಳು ರೆಡಿ ಇದ್ದಾರೆ ಕೇಳೋಕ್ಕೆ, ಆದರೆ ನಮಗೆ ಹೇಳಕ್ಕೆ ಗೊತ್ತಾ, ನಮಗೆ ಬರುತ್ತಾ ಅನ್ನೋದು ಮುಖ್ಯ ಆಗುತ್ತೆ. ಒಟ್ಟಿನಲ್ಲಿ ಇವಿಷ್ಟು ಅಂಶಗಳು ನಮಗೆ ಬೇಕಾಗುತ್ತೆ.